ಹಾಯ್ ಎವ್ರಿವನ್, ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಬೆಂಗಳೂರಿನಲ್ಲಿ ಕೆಲಸ ಇದೆ, ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಏನು ಕೆಲಸ ಅಂತಂದರೆ, ನೀವು ರೋಡ್ ಸೈಡಲ್ಲಿ ನೋಡಿರ್ತೀರ, ಅಡ್ವರ್ಟೈಸ್ಮೆಂಟ್ಗಳದ್ದು ಬ್ಯಾನರ್ಗಳನ್ನೆಲ್ಲ ಅಂಟಿಸಿರ್ತಾರೆ, ಮತ್ತು ಮತ್ತು ಡಿಸ್ಪ್ಲೇ ಅಡ್ವರ್ಟೈಸ್ಮೆಂಟ್ಗಳನ್ನು ಕೂಡ ನೀವು ನೋಡಿರ್ತೀರ. ದೊಡ್ಡ ದೊಡ್ಡ ಕಂಪ್ನಿಗಳ ಅಡ್ವರ್ಟೈಸ್ಮೆಂಟ್ಗಳನ್ನ ಡಿಸ್ಪ್ಲೇನಲ್ಲಿ ಮತ್ತು ಬ್ಯಾನರ್ಗಳ ಮೂಲಕ ಅದನ್ನೆಲ್ಲ ಪ್ರಚಾರ ಮಾಡ್ತಿರ್ತಾರೆ. ಅದನ್ನೆಲ್ಲ ಈ ಮೆಟ್ರೋ ಪಿಲ್ಲರ್ಗಳು ರೋಡ್ ಸೈಡಲ್ಲಿ ಅದನ್ನೆಲ್ಲ ಅಂಟಿಸಿರ್ತಾರೆ. ಅದನ್ನು ನೀವು ಫೋಟೋ ಹೊಡೆದು ಅದನ್ನು ನೀವು ಕಳಿಸ್ಕೊಡ್ಬೇಕು. ಈ ರೀತಿ ನಿಮ್ಗೆ ಇದು ಕೆಲಸ ಇರುತ್ತೆ. ಇಲ್ಲಿ ನೀವು ಯಾವ ರೀತಿ ಫೋಟೋ ತೆಗಿಬೇಕು, ಎಲ್ಲೆಲ್ಲಿ ಹೋಗಿ ತೆಗಿಬೇಕು, ಇದನ್ನೆಲ್ಲ ನಿಮಗೆ ಒಂದು ತಿಂಗಳು ನಿಮಗೆ ಟ್ರೈನಿಂಗ್ ಎಲ್ಲ ಇರುತ್ತೆ. ನಿಮಗೆ ಕಂಪ್ನಿ ಕಡೆಯಿಂದಲೇ ನಿಮಗೆ ಕ್ಯಾಮ್ರಾ ಎಲ್ಲ ಕೊಡ್ತಾರೆ. ಯಾವ ರೀತಿ ಫೋಟೋ ತೆಗಿಬೇಕು, ಅದನ್ನು ಎಲ್ಲಿಗೆ ಶೇರ್ ಮಾಡಬೇಕು, ಯಾರು ಕಳಿಸ್ಕೊಡ್ಬೇಕು, ಎಲ್ಲ ನಿಮ್ಗೆ ಅದನ್ನೆಲ್ಲ ಹೇಳ್ಕೊಡ್ತಾರೆ. ಇಲ್ಲಿ ನಿಮ್ಮ ಕೆಲಸ ಇದಿಷ್ಟೇ, ಹೋಗೋದು ಎಲ್ಲೆಲ್ಲಿ ಅಡ್ವರ್ಟೈಸ್ಮೆಂಟ್ಗಳು, ಬ್ಯಾನರ್ಗಳು ಮತ್ತು ಡಿಸ್ಪ್ಲೇ ಅಡ್ವರ್ಟೈಸ್ಮೆಂಟ್ಗಳನ್ನೆಲ್ಲ ಕೊಟ್ಟಿರ್ತಾರೆ, ಅವುಗಳನ್ನ ನೀವು ಫೋಟೋ ಹೊಡೆದು ಕಳಿಸ್ಕೊಡ್ಬೇಕು. ಇದಿಷ್ಟೇ ನಿಮ್ಮ ಕೆಲಸ. ಈ ಕೆಲಸಕ್ಕೆ ಎಜುಕೇಷನ್ ಬಂದು ಟೆಂತ್ ಪಾಸ್ ಆಗಿದ್ರೆ ಸಾಕು. ನೀವು ಟೆಂತ್ ಫೇಲ್ ಆಗಿದ್ರು ಕೂಡ ನಿಮಗೆ ಇಂಗ್ಲೀಷ್ ನಿಮಗೆ ಓದೋದಕ್ಕೆ ಗೊತ್ತಿದ್ರೆ ಸಾಕು. ಈ ಕೆಲಸದಲ್ಲಿ ಸಂಬಳನ ನೋಡೋದಾದರೆ ಇಪ್ಪತ್ತೊಂದು ಸಾವಿರದ ಐನೂರು ರೂಪಾಯಿ ಸಂಬಳ ಇರುತ್ತೆ. P F E S I ಕಟ್ಟಾಗಿ ಇಪ್ಪತ್ತು ಸಾವಿರದ ಇನ್ನೂರು ರೂಪಾಯಿ ಕೈಗೆ ಸಂಬಳ ಸಿಗುತ್ತೆ. ಈ ಒಂದು ಕೆಲಸಕ್ಕೆ ಬರೋವಂಥವ್ರ ಹತ್ರ ಕಂಪಲ್ಸರಿಯಾಗಿ ನಿಮ್ಮ ಹತ್ರ ಬೈಕು ಮತ್ತು ಡಿ ಎಲ್ಲು ಇರಲೇಬೇಕು. ನಿಮಗಿಲ್ಲಿ ಪೆಟ್ರೋಲ್ ಅಲವೆನ್ಸ್ ಕೂಡ ಕೊಡ್ತಾರೆ ಕಂಪ್ನಿ ಕಡೆಯಿಂದನೇ. ನೀವು ಇಲ್ಲಿ ಕಿಲೋಮೀಟ್ರಿಗೆ ಟೂ ಪಾಯಿಂಟ್ ಫೈವ್ ರುಪೀಸ್ ನಿಮಗೆ ಪೆಟ್ರೋಲ್ ಅಲವೆನ್ಸ್ಗೆ ಅಂದ್ಬಿಟ್ಟು ನಿಮಗೆ ಅಮೌಂಟನ್ನು ಕೊಡ್ತಾರೆ. ನೀವು ಇದರಲ್ಲಿ ಎಷ್ಟು ಕಿಲೋಮೀಟ್ರ್ ಓಡ್ತೀರಾ ಅಷ್ಟು ಕಿಲೋಮೀಟ್ರ್ ನಿಮಗೆ ಕಿಲೋಮೀಟ್ರಿಗೆ ಟೂ ಪಾಯಿಂಟ್ ಫೈವ್ ರುಪೀಸ್ ಥರ ನಿಮಗೆ ಕೌಂಟ್ ಮಾಡಿ ಅದನ್ನು ನಿಮಗೆ ಕೊಡ್ತಾರೆ. ಬಟ್ ನಿಮ್ಮ ಹತ್ರ ಬೈಕ್ ಮಾತ್ರ ಇರಲೇಬೇಕು. ವರ್ಕಿಂಗ್ ಟೈಮಿಂಗ್ಸ್ನ ನೋಡೋದಾದರೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ನಿಮಗಿದು ವರ್ಕಿಂಗ್ ಟೈಮಿಂಗ್ಸ್ ಆಗಿರುತ್ತೆ. ನೀವೇನಾದರೂ ರಾತ್ರಿ ಎಂಟು ಗಂಟೆ ಮೇಲೆ ನೀವು ಓ ಟಿ ಮಾಡ್ತೀವಿ ಅಂತಂದರೆ ನಿಮಗೆ ಪರ್ ಅವರ್ಗೆ ಅರವತ್ತೈದು ರೂಪಾಯಿ ನಿಮಗೆ ಓ ಟಿ ರೀತಿ ನಿಮ್ಗೆ ಸಿಗುತ್ತೆ. ಈ ಒಂದು ಕೆಲಸಕ್ಕೆ ನೀವು ಜಾಯಿನ್ ಆಗೋದಕ್ಕೂ ಮುಂಚೆ ನಿಮ್ಮದು ಒರ್ಜಿನಲ್ಲು ಡಾಕ್ಯುಮೆಂಟ್ಸ್ಗಳನ್ನ ನೀವು ಕಂಪ್ನಿಯವ್ರಿಗೆ ಕೊಡಬೇಕಾಗುತ್ತೆ. ಯಾಕಪ್ಪ ಅಂದರೆ ನಿಮಗೆ ಅದು ಬೆಲೆ ಬಾಳುವಂತಹ ಕ್ಯಾಮ್ರಾಗಳು, ಅದಕ್ಕೆ ಸಂಬಂಧಪಟ್ಟ ಐಟಮ್ಸ್ಗಳನ್ನ ನಿಮ್ಮ ಕೈಗೆ ಕೊಡ್ತಾರೆ. ಹಾಗಾಗಿ ಅವರು ಶ್ಯೂರಿಟಿಗೆ ಅಂದ್ಬಿಟ್ಟು ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ಗಳನ್ನ ಕಲೆಕ್ಟ್ ಮಾಡ್ಕೋತಾರೆ. ನೀವು ಕೆಲಸ ಬಿಟ್ಟಾಗ ಮತ್ತೆ ನಿಮ್ಮ ಡಾಕ್ಯುಮೆಂಟ್ಸ್ ಏನಿರುತ್ತೆ ನಿಮ್ಗೆ ಅದನ್ನು ವಾಪಸ್ ಕೊಡ್ತಾರೆ. ಒರ್ಜಿನಲ್ಲು ನಿಮ್ಮದು marks card, Aadhaar card, PAN card, D L, R C book, ಇಷ್ಟು ಡಾಕ್ಯುಮೆಂಟ್ಸ್ಗಳು ನೀವು ಒರ್ಜಿನಲ್ ಕೊಡಬೇಕಾಗುತ್ತೆ. ಯಾಕೆ ಅಂದರೆ ಅವ್ರು ನಿಮಗೆ ಕ್ಯಾಮ್ರಾ ಕೊಡ್ತಾರೆ. ಸೊ ಏನು ಗ್ಯಾರಂಟಿ ನೀವು ಕ್ಯಾಮ್ರಾ ತಗೊ ಹೊರಟೋಗ್ಬಿಟ್ರೆ? ಹಾಗಾಗಿ ಅವರು ಒರಿಜಿನಲ್ ಡಾಕ್ಯುಮೆಂಟ್ಸ್ನ ಕಲೆಕ್ಟ್ ಮಾಡ್ಕೋತಾರೆ. ನೀವು ಕೆಲಸ ಬಿಟ್ಟಾಗ ವಾಪಸ್ ನಿಮ್ಗೆ ಅದನ್ನು ವಾಪಸ್ ಮಾಡ್ತಾರೆ. ಅದಾದರೆ ಇಪ್ಪತ್ತಾರು ದಿನ ಕೆಲಸ ಇರುತ್ತೆ, ನಾಲ್ಕು ವೀಕ್ ಆಫ್ ಇರುತ್ತೆ. ಮತ್ತು ನಿಮಗೆ ಗೌರ್ಮೆಂಟ್ ಹಾಲಿಡೇಸ್ ಏನಿರುತ್ತೆ ನಿಮ್ಗೆ ಆ ಗೌರ್ಮೆಂಟ್ ರಜೆಗಳು ಕೂಡ ನಿಮ್ಗೆ ಸಿಗುತ್ತೆ. ಇಪ್ಪತ್ತಾರು ದಿನ ಕೆಲಸ ಮಾಡಬೇಕು, ನಾಲ್ಕು ವೀಕ್ ಆಫು, ಗೌರ್ಮೆಂಟ್ ಹಾಲಿಡೇಸ್ ಇದ್ದಾಗ ನಿಮಗೂ ಕೂಡ ರಜೆ ಇರುತ್ತೆ. ಸಂಬಳ ಬಂದು ಇಪ್ಪತ್ತೊಂದು ಸಾವಿರದ ಐನೂರು ರೂಪಾಯಿ ಸಂಬಳ ಇರುತ್ತೆ. P F E S I ಕಟ್ಟಾಗಿ ಇಪ್ಪತ್ತು ಸಾವಿರದ ಇನ್ನೂರು ರೂಪಾಯಿ ನಿಮ್ಮ ಕೈಗೆ ಸಂಬಳ ಸಿಗುತ್ತೆ. ಒಂದು ಜಾಬು ಆಲ್ ಓವರ್ ಬೆಂಗಳೂರಲ್ಲಿದೆ. ಬಟ್ ನೀವು ಇವ್ರದ್ದು ಆಫೀಸ್ ಬಂದು ಯಶವಂತಪುರದಲ್ಲಿದೆ. ಯಶವಂತಪುರದಲ್ಲಿ ಇವ್ರದ್ದು ಆಫೀಸ್ ಇರೋದು. ಹಾಗಾಗಿ ನೀವು ಪ್ರತಿದಿನ ನೀವು ಆಫೀಸ್ಗೆ ವಿಸಿಟ್ ಮಾಡಿ ಹೋಗಬೇಕು.
ಯಾವ ಲೊಕೇಶನ್ಗೆ ಹೋಗಿ ಅಂತ ಹೇಳ್ತಾರೆ, ನೀವು ಆ ಲೊಕೇಶನ್ಗಳಿಗೆ ನೀವು ಹೋಗಿ ಅಡ್ವರ್ಟೈಸ್ಮೆಂಟ್ ಬ್ಯಾನರ್ಗಳು ಅಥವಾ ಡಿಸ್ಪ್ಲೇಗಳು ಇದನ್ನು ನೀವು ಫೋಟೋ ಹೊಡೆದು ಕಳಿಸ್ಕೊಡ್ಬೇಕು. ಪ್ರತಿದಿನ ನೀವು ಬೆಳಿಗ್ಗೆ ಮತ್ತು ಸಾಯಂಕಾಲ ಕೆಲಸಕ್ಕೆ ಹೋಗೋಕ್ಕೂ ಮುಂಚೆ ನೀವು yeshwanthpur ಆಫೀಸ್ಗೆ ಹೋಗಬೇಕು, ಮತ್ತು ನೀವು ಕೆಲಸ ಮುಗಿಸ್ಕೊಂಡು ಬಂದಾಗಲೂ ಕೂಡ ನೀವು ಆಫೀಸ್ಗೆ ವಿಸಿಟ್ ಮಾಡಿ ನೀವು ಬರಬೇಕಾಗಿರುತ್ತೆ. ಈ ಒಂದು ಜಾಬ್ ಸಿಗ್ತಾ ಇರೋದು ಓನ್ಲಿ ಫಾರ್ ಬಾಯ್ಸಿಗೆ ಮಾತ್ರ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂತಹ ಹುಡುಗರುಗಳು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೇರವಾಗಿ ಕಾಲ್ ಮಾಡಿ ಇನ್ನೇನು ಇನ್ಫಾರ್ಮೇಷನ್ ಬೇಕು ತಿಳ್ಕೊಂಡು ಬೇಗ ಬೇಗ ಈ ಒಂದು ಕೆಲಸಕ್ಕೆ ಜಾಯಿನ್ ಆಗಿ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ನು. ಈ ಒಂದು ಜಾಬ್ ನಿಮಗಿದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಇಲ್ಲಿ ಜಾಯ್ನ್ ಆಗೋದಕ್ಕೆ ಯಾವುದೇ ಥರದ ದುಡ್ಡನ್ನು ನೀವು ಕೊಡೋದಿರೋದಿಲ್ಲ. ಬಟ್ ಏನಪ್ಪ ಅಂದರೆ ಇಲ್ಲಿ ನಿಮಗೆ ಕ್ಯಾಮ್ರಾ ಕೊಡ್ತಾ ಇರೋ ಉದ್ದೇಶದಿಂದಾಗಿ ನಿಮ್ಗೆ ಹತ್ರ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನ ಅವರು ಕಲೆಕ್ಟ್ ಮಾಡ್ಕೋತಾರೆ. ಇದಿಷ್ಟೇ, ಇಲ್ಲಿ ಇನ್ನೇನು ಇರೋದಿಲ್ಲ. ಈ ಚಾನಲಲ್ಲಿ ನಾನು ಫ್ರೀ ಜಾಬ್ ಇನ್ಫಾರ್ಮೇಷನ್ಗಳನ್ನ ಮಾತ್ರ ನಾನು ಕೊಡ್ತಾ ಇರ್ತೀನಿ. ಇಂತಹ ಫ್ರೀ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮ್ಮ ಗೊತ್ತಿರೋ ಫ್ರೆಂಡ್ಸ್ಗಳು ಯಾರಾದರೂ ಜಾಬ್ ಸರ್ಚ್ ಮಾಡ್ತಾಯಿದ್ರೆ ಅಂಥವ್ರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ thank you.